ಉಪೇಂದ್ರ ಅಂದ್ಬಿಟ್ಟು, ಜೂನಿಯರ್ ಶ್ರೀನಿವಾಸ್ ಅಂದ್ಬಿಟ್ಟು, ಜೂನಿಯರ್ ಉಪೇಂದ್ರ ಅವರು ನೆಕ್ಸ್ಟ್ ಲೆವೆಲ್ ಅಲ್ಲಿ ಆಕ್ಟ್ ಮಾಡೋರು.
ಹ್ಮ್ ಹ್ಮ್
ನನ್ನ ಮನೆ ಹತ್ರ ಬಂದ್ರು ಅವರು.
ಹ್ಮ್ ಹ್ಮ್ ಹ್ಮ್.
ಪ್ರೈಮರಿ ಸ್ಕೂಲ್ ಹುಡುಗ ಮನೆ ಹತ್ರ ಬಂದ್ರು.
ವಾವ್.
ಏ ಬಾರ ಇಲ್ಲೇ ಅಂದ್ರು.
ಹಾ.
ಹಾ ಅಣ್ಣ, ಏನಣ್ಣ ಅಂತ. ಅದೇನೋ ಮಿಮಿಕ್ರಿ ಎಲ್ಲ ಮಾಡ್ತೀಯಂತೆ. ಅವಾಗ ಮಿಮಿಕ್ರಿ ಆರ್ಟಿಸ್ಟ್ಗಳು ಕಡಿಮೆ, ತೀರಾ ಕಡಿಮೆ.
ಹ್ಮ್. ಕಡಿಮೆ ಇದ್ದಿದ್ದು. ಹೌದು.
ಅದೇನೋ ವಾಯ್ಸ್ ಎಲ್ಲ ಒಂದು 70% ರೇಂಜ್ ಬಂದ್ಬಿಟ್ಟಿದೆ ಆಗ. ಪ್ರಾಕ್ಟೀಸ್ ಮಾಡಿ ಮಾಡಿ ಮಾಡಿ.
ಹ್ಮ್ ಹ್ಮ್. ಹಾ.
ನೋಡೋ, ಈಗ ನಮ್ದು ಡ್ಯಾನ್ಸ್ ಟೀಮ್ ಇದೆ, ಆಂಕರಿಂಗ್ ಮಾಡ್ಬೇಕು, ಸೆಂಟರ್ ಸೆಂಟರ್ಲಿ ಅದು ವಾಯ್ಸ್ ಮಾಡ್ತೀಯಲ್ಲ, ಒಳ್ಳೆ ಬೇಡಿಕೆ ಇದೆ, ಒಳ್ಳೆ ಟ್ಯಾಲೆಂಟ್ ಅದು, ಮಿಮಿಕ್ರಿಗಳು ಮಾಡ್ಕೊಂಡು ಪ್ರೋಗ್ರಾಮ್ ಮಾಡ್ತೀಯಾ ಅಂದ್ರು.
ಹ್ಮ್. ಹ್ಮ್ ಹ್ಮ್. ಹಾ. ಹಾ.
ಅಣ್ಣ ನಂಗೆ ಭಯ ಆಗತ್ತಣ್ಣ, ಯಾವತ್ತೂ ಮಾಡಿಲ್ಲ. ನಾನಿದ್ದೀನಿ ಬಾರೋ. ಒಂದು ಪ್ರೋಗ್ರಾಮ್ ಕರ್ಕೊಂಡು ಹೋದ್ರು.
ಹ್ಮ್.
1500 2000 ಜನ ಇದ್ದಾರೆ.
ವಾಹ್! ಆರ್ಕೆಸ್ಟ್ರಾ ಅಂದ್ರೆ.
ಮೈಕ್ ಇಟ್ಕೊಂಡ್ರೆ ನಡ್ತಾ ಇದೀನಿ ಸರ್ ಹಿಂಗೆ.
<laughs>
ಲಾಂಗ್ ಇಟ್ಕೊಳ್ಳಿಕ್ಕೆ ಗ್ರಿಪ್ ಇಲ್ಲ, ನೀನು ಒಬ್ಬ ರೌಡ್, ನನಗೆ ಇಲ್ಲಿ ಮೈಕ್ ಇಟ್ಕೊಳಕ್ಕೆ ಗ್ರಿಪ್ ಇಲ್ಲ ಇಲ್ಲಿ.
ಹಾ.
ಫುಲ್ಲು ಡೈಲಾಗ್ ಸುಮ್ಮನೆ ಗಾಬರಿ ಗಾಬರಿ ಹೇಳ್ಬಿಟ್ಟು ಬಂದು ಕುತ್ಕೊಂಡ್ಬಿಟ್ಟೆ ಫುಲ್ ಸೆಕೆ.
ಓಕೆ. ಹ್ಮ್ ಹ್ಮ್.
ನಾನು ಆತರ ಭಯ ಪಟ್ಕೊಂಡು ಏನೇನೋ ಮಾಡ್ಬಿಟ್ಟಿದ್ರೆ, ಏ ನೀನ್ ಸರಿಯಾಗಿ ಮಾಡಲ್ಲ ಹೋಗಪ್ಪ.
ಹ್ಮ್. ಹೌದು ಹೌದು.
ಡಿಮ್ಯಾಂಡ್ ಅವಾಗ ಪ್ರೋಗ್ರಾಮ್ಸ್ ಅಂದ್ರೆ ಸ್ಟೇಜ್ ಮೇಲೆ ಒಬ್ಬನ್ ಕರ್ಸವ್ರೆ, ಅವ್ನಿಗೆ ಸರಿಯಾಗಿ ಮಾಡಿಲ್ಲ ಈ ಟೀಮ್ ಸರಿ ಇಲ್ಲ ಅಂತ ಅವ್ರಿಗೆ ಬೈತಾರಲ್ವಾ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಆದ್ರೆ ಅವ್ರು ಯಾರು ಬೇಜಾರ್ ಮಾಡ್ಕೊಂಡಿಲ್ಲ, ಧೈರ್ಯವಾಗಿರುವಂತ ಇನ್ನೊಂದು ಸ್ಟೇಜ್ ಕೊಟ್ರು.
ಹ್ಮ್.
ಆಮೇಲೆ ಅವರು ಹೇಳ್ಕೊಟ್ರು, ನೋಡಪ್ಪ ಮಿಮಿಕ್ರಿ ಮಾಡ್ಬೇಕಂದ್ರೆ ನೀನ್ ಬರೀ ಬಬ್ರು ಅನ್ನೋ ಡೈಲಾಗ್ಗೆ ಬೇಡ, ಈ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ಒಬ್ರು ಯಾರೋ ಅಧ್ಯಕ್ಷರು ಇರ್ತಾರೆ, ಇನ್ಯಾರೋ ಒಬ್ಬ ಕುಡ್ಕೊಂಡಿರ್ತಾನೆ, ಯಾರೋ ಲೇಡೀಸ್ ಇರ್ತಾರೆ, ಇಲ್ಲ ಒಂದ್ ಮಗು ಅಳುತ್ತೆ, ಕಾರ್ಯಕ್ರಮ ಸಖತ ಮಾಡಿರ್ತಾರೆ, ಕಾರ್ಯಕ್ರಮ ಸಖತ ಮಾಡಿರೋದ್ರ ಬಗ್ಗೆ ಹೇಳಿದ್ರೆ ಹೆಂಗೆ ಹೇಳ್ತಾರೆ, ಒಬ್ಬ ಕುಡ್ಕೊಂಡ್ ಬಂದ್ಬಿಟ್ಟಿದ್ದಾನೆ, ಕುಡ್ಕೊಂಡ್ ಬಗ್ಗೆ ಡಾಕ್ಟರ್ಗಳು ಹೇಳಿದ್ರೆ ಹೆಂಗೆ ಹೇಳ್ತಾರೆ, ಈ ತರ ಹಂಗೆ ಸ್ಪಾಟ್ ತಗೋ, ಅವಾಗ ಹೊಸದ್ ಅನ್ಸುತ್ತೆ.
ಹ್ಮ್. ಹೌದು. ಹ್ಮ್. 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 ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹೊಸ.